ಶೀರ್ಷಿಕೆ, ನನ್ನ ಹೆಸರು ಗೀತಾ ಅಶೋಕ್ ಶೆಟ್ಟಿ ಅಂತ. ನಾನು ಹುಕ್ಕೇರಿಯಿಂದ ಬಂದಿದ್ದೀನಿ. ಸಹ ಶಿಕ್ಷಕಿಯಾಗಿ ಎಲಿಮುನೋಳಿ ಶಾಲೆಯೊಳಗೆ, ಪ್ರಾಥಮಿಕ ಶಾಲೆಯೊಳಗೆ ಸಹ ಶಿಕ್ಷಕಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. ನನ್ನ ಶೀರ್ಷಿಕೆ ಸಾಮಾಜಿಕ ಪಿಡುಗು. ಬಾಲ್ಯ ವಿವಾಹವನ್ನು ನಿಷೇಧಿಸಿರಿ, ಮುಂದಾಗುವುದನ್ನು ಹಿಂದೆ ನಿಲ್ಲಿಸಿರಿ. ಚಿಕ್ಕ ಮಕ್ಕಳ ಕೈಯಲ್ಲಿ ಕುಟುಂಬದ ರಥ ಕೊಡಬೇಡಿರಿ, ಅವರನ್ನು ಆಟ ಪಾಠ ಆಡಲು ಬಿಡಿರಿ. ಬಾಲ ಕಾರ್ಮಿಕತೆಯನ್ನು ನಿಲ್ಲಿಸಿರಿ, ಅವರಿಗೆ ವಿದ್ಯಾಭ್ಯಾಸ ಕೊಡಿಸಿರಿ, ಅವರಿಗೆ ಬದುಕುವ ಹಕ್ಕನ್ನು ಕಲಿಸಿರಿ, ಅವರ ಆರೋಗ್ಯವನ್ನು ಕಸಿದುಕೊಳ್ಳದಿರಿ. ವರದಕ್ಷಿಣೆಯನ್ನು ನಿಷೇಧಿಸಿರಿ, ವಧು ಮಾರಾಟದ ವಸ್ತು ಅಲ್ಲ ತಿಳಿಯಿರಿ, ವಧು ಮಾರಾಟದ ವಸ್ತು ಅಲ್ಲ ತಿಳಿಯಿರಿ. ಪ್ರೀತಿ ಪ್ರೇಮ ಬಾಂಧವ್ಯದಿಂದ ಬೆಸೆಯಿರಿ, ಬಾಳನ್ನು ಹಸನಾಗಿಸಿಕೊಳ್ಳಿರಿ. ಭ್ರೂಣ ಹತ್ಯೆ ನಿಷೇಧಿಸಿರಿ, ಗಂಡು ಹೆಣ್ಣು ಅದನ್ನು ನೀವು ಒಪ್ಪಿರಿ. ಮಗುವಿನ ಜನನ ಸುಲಭವಾದದಲ್ಲ ತಿಳಿಯಿರಿ, ಭ್ರೂಣದಲ್ಲಿ ಹೆಣ್ಣನ್ನು ಹುಸಕದಿರಿ. ಜಾತಿ ಭೇದ ಭಾವ ಅನಿಷ್ಟ ಇನ್ನೂ ಇದೆ, ಜಾತಿ ಭೇದ ಭಾವದ ಅನಿಷ್ಟ ಇನ್ನೂ ಇದೆ. ಎಲ್ಲರಲ್ಲಿ ಹರಿಯುವುದು ಒಂದೇ ರಕ್ತವಿದೆ, ಕುಡಿಯುವುದೊಂದೇ ಜಲ ತಿಳಿಯಿರಿ. ಇರುವುದು ಒಂದೇ ಭೂಮಿ, ಜೊತೆಯಾಗಿ ಬಾಳಿರಿ. ಇರುವುದೊಂದೇ ಭೂಮಿ, ಜೊತೆಯಾಗಿ ಬಾಳಿರಿ. ಅವಕಾಶಕ್ಕಾಗಿ ಧನ್ಯವಾದಗಳು.